ನಿರ್ಣಾಯಕ ಹಂತಕ್ಕೆ ಡಿ ಗ್ಯಾಂಗ್ ವಿರುದ್ಧದ ಕೇಸ್ ತಲುಪಿದೆ. ಕೊಲೆ ಪ್ರಕರಣದಲ್ಲಿ ಕಿಲ್ಲಿಂಗ್ ಸ್ಟಾರ್ಗೆ ಇದೀಗ ಟೆನ್ಷನ್ ಶುರುವಾಗಿರುವಂಥದ್ದು. ಕೆಲವೇ ಹೊತ್ತಲ್ಲಿ ಕೋರ್ಟ್ಗೆ darshan pavithra gowda ಹಾಜರಾಗಲಿದ್ದಾರೆ. ಕೊಲೆ ಪ್ರಕರಣದಲ್ಲಿ ಕಿಲ್ಲಿಂಗ್ ಸ್ಟಾರ್ಗೆ ಇವತ್ತು ಬಹುದೊಡ್ಡ ಟೆನ್ಷನ್. ನಿರ್ಣಾಯಕ ಹಂತಕ್ಕೆ ಡಿ ಗ್ಯಾಂಗ್ ವಿರುದ್ಧದ ಕೇಸ್ ತಲುಪ ಹೋಗಿದೆ. ಇನ್ನೇನು ಕೆಲವೇ ಹೊತ್ತಲ್ಲಿ pavithra gowda ಹಾಗೆ darshan ಇಬ್ರು ಕೂಡ ಹಾಜರಾಗಲಿದ್ದಾರೆ ವಿಚಾರಣೆಗೆ. ಕೋರ್ಟ್ನಲ್ಲಿ ಡಿ ಗ್ಯಾಂಗ್ ವಿರುದ್ಧ ಚಾರ್ಜ್ ಫ್ರೇಮ್ ಕೂಡ ರೆಡಿಯಾಗಿದೆ. ಕೊಲೆ ಕೇಸ್ನ ಹದಿನೇಳು ಆರೋಪಿಗಳು ಕೂಡ ಕೋರ್ಟ್ಗೆ ಹಾಜರಾಗ್ತಾ ಇದ್ದಾರೆ. ಸದ್ಯ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ darshan pavithra. darshan pavithra ಗೌಡರನ್ನ ಪೊಲೀಸರು ಕರೆತರಲಿದ್ದಾರೆ. ಕೆಲವೇ ಹೊತ್ತಲ್ಲಿ ಐವತ್ತೇಳನೇ ಸಿಸಿಎಚ್ ಕೋರ್ಟ್ಗೆ ಆರೋಪಿಗಳು ಹಾಜರಾಗಲಿದ್ದಾರೆ. ಸೊ ನಿರ್ಣಾಯಕ ಹಂತಕ್ಕೆ ಡಿ ಗ್ಯಾಂಗ್ ವಿರುದ್ಧ ಕೇಸ್ ತಲುಪಿದೆ. ಕೆಲವೇ ಹೊತ್ತಲ್ಲಿ pavithra gowda ಹಾಗೆ darshan ಹಾಜರಾಗ್ತಾರೆ ಅನ್ನುವಂತಹ ಮಾಹಿತಿ. ಅದರ ಜೊತೆಗೆ ಇರುವಂತಹ ಕೊಲೆ ಕೇಸ್ನಲ್ಲಿ ಭಾಗಿಯಾದಂತಹ ಹದಿನೇಳು ಜನ ಆರೋಪಿಗಳು ಕೂಡ ಕೋರ್ಟ್ಗೆ ಹಾಜರಾಗ್ತಾರೆ. ಐವತ್ತೇಳನೇ ಸಿಸಿಎಚ್ ಕೋರ್ಟ್ಗೆ ಆರೋಪಿಗಳು ಹಾಜರಾಗಲಿದ್ದಾರೆ. ಸದ್ಯಕ್ಕೆ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ darshan ಹಾಗೆ pavithra gowda. ಕೊಲೆ ಪ್ರಕರಣದಲ್ಲಿ ಕಿಲ್ಲಿಂಗ್ ಸ್ಟಾರ್ಗೆ ಇವತ್ತು ಬಹುದೊಡ್ಡ ಟೆನ್ಷನ್ ಶುರುವಾಗಿದೆ. ನಿರ್ಣಾಯಕ ಹಂತ ತಲುಪಿದೆ ಕೇಸ್. ಡಿ ಗ್ಯಾಂಗ್ ವಿರುದ್ಧ ಚಾರ್ಜ್ ಫ್ರೇಮ್ ಕೂಡ ಈಗ ಆಲ್ರೆಡಿ ರೆಡಿಯಾಗಿದೆ. ಒಂದ್ ಕಡೆ darshan ಮೇಲಿರುವಂತಹ ಆರೋಪಗಳು, ಒಂದ್ ಇನ್ನೊಂದು ಕಡೆ pavithra gowda ಮೇಲಿರುವಂತಹ ಆರೋಪಗಳು ಎಲ್ಲವೂ ಕೂಡ ಟೋಟಲ್ ಆಗಿ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಏಳು ಸಂಪುಟ, ಇನ್ನೂರಕ್ಕೂ ಹೆಚ್ಚು ವಿಟ್ನೆಸ್ಗಳಿದೆ. ಚಾರ್ಜ್ ಶೀಟ್ನಲ್ಲಿ ಇವೆಲ್ಲವೂ ಕೂಡ ಉಲ್ಲೇಖ ಆಗಿದೆ. ಆರೋಪಗಳನ್ನ ಓದಿ ತಿಳಿಸಲಿದ್ದಾರೆ ನ್ಯಾಯಾಧೀಶರು. ಕೊಲೆ, ಕಿಡ್ನಾಪ್, ಸಾಕ್ಷ್ಯನಾಶ, ಪಿತೂರಿಯ ಆರೋಪಗಳು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿರುವ ಸೆಕ್ಷನ್ಗಳ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ತಿಳಿಸ್ಕೊಡ್ಲಿದ್ದಾರೆ. ಇನ್ನೂರಕ್ಕೂ ಹೆಚ್ಚು ವಿಟ್ನೆಸ್. ನಾನೀಗ ಆಲ್ರೆಡಿ ಹೇಳಿದಾಗೆ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಏಳು ಸಂಪುಟ. ಆರೋಪ ಒಪ್ಪಿಕೊಂಡ್ರೆ ಕೋರ್ಟ್ ಶಿಕ್ಷೆ ವಿಧಿಸಬಹುದು. ಇನ್ ಕೇಸ್ ಆರೋಪ ಸುಳ್ಳು ಅಂತ ಹೇಳಿ ನಿರಾಕರಿಸುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಏನೆಲ್ಲ ಆರೋಪಗಳಿದೆ ಅದೆಲ್ಲವನ್ನೂ ಕೂಡ, ಏನೆಲ್ಲ ಉಲ್ಲೇಖ ಆಗಿದೆ ಮತ್ತೆ ಸೆಕ್ಷನ್ಸ್ಗಳೇನೆಲ್ಲ ಇದೆ ಎಲ್ಲವನ್ನೂ ಕೂಡ ಓದಿ ತಿಳಿಸಲಿದ್ದಾರೆ ನ್ಯಾಯಾಧೀಶರು ಇವತ್ತು.
ಸೊ ಇನ್ನು darshan ಮೇಲೆ ಇರುವಂತಹ ಆರೋಪಗಳ ಪಟ್ಟಿಯನ್ನ ನೋಡ್ತಾ ಹೋಗೋದಾದ್ರೆ, ರೇಣುಕಾಸ್ವಾಮಿ ಕಿಡ್ನಾಪ್ಗೆ ಸೂಚಿಸಿದೆ darshan, ಅಪಹರಣಕ್ಕೆ ಹುಡುಗರನ್ನ ಕಳಿಸಿದ್ದು ಕಾಟೇರ, ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿ ಮೇಲೆ ಹಲ್ಲೆ, ರೇಣುಕಾಸ್ವಾಮಿ ಸಾಯೋ ರೀತಿ darshan ಥಳಿಸಿದ್ದಾರೆ, ಖಾಸಗಿ ಅಂಗಾಂಗಕ್ಕೆ ಕಾಲಿನಿಂದ ಒದ್ದು ಚಿತ್ರಹಿಂಸೆ ಕೊಟ್ಟಿದ್ದಾರೆ, ಕೊಲೆ ನಂತರ ಮೃತದೇಹ ಎಸೆಯೋದಕ್ಕೆ ಸೂಚನೆ, ಮರ್ಡರ್ ಕೇಸ್ ಒಪ್ಪಿಕೊಂಡವರಿಗೆ ಹಣ ಸಂದಾಯ, ಸರೆಂಡರ್ ಆಗೋದಕ್ಕೆ ಮೂವತ್ತು ಲಕ್ಷ ರೂಪಾಯಿಯನ್ನ ನೀಡಿರ್ತಾರೆ darshan. ಈ ಇಷ್ಟು ಆರೋಪಗಳು ಕೂಡ darshan ಮೇಲೆ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರುವಂತಹ ವಿಚಾರಗಳು. ಇನ್ನು pavithra Gowda ಮೇಲೆ ಇರುವಂತಹ ಆರೋಪಗಳ ಪಟ್ಟಿಯನ್ನ ನೋಡ್ತಾ ಹೋಗೋದಾದ್ರೆ, ರೇಣುಕಾಸ್ವಾಮಿ ಟ್ರ್ಯಾಪ್ ಮಾಡೋದಕ್ಕೆ pavithra Gowda ಸಾಥ್ ಕೊಟ್ಟಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅರುಣ್ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅರುಣ್, ಇನ್ನೇನು darshan ಹಾಗೆ pavithra Gowda ಕೆಲವೇ ಹೊತ್ತಲ್ಲಿ ವಿಚಾರಣೆಗೆ ಹಾಜರಾಗ್ತಾರೆ ಅನ್ನುವಂತಹ ಮಾಹಿತಿ ಇದೆ. ಹಾಗೆ ಜೊತೆಗೆ ಹದಿನೇಳು ಜನ ಆರೋಪಿಗಳು ಕೂಡ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರುವಂತಹ ಆರೋಪಗಳ ಪಟ್ಟಿ ಜೊತೆಗೆ ಯಾವೆಲ್ಲ ತಿರುವನ್ನ ಪಡೆದುಕೊಳ್ಬೋದು ಕೇಸ್ ಓವರ್ ಆಲ್ ಆಗಿ ಎಕ್ಸ್ಪ್ಲೈನ್ ಮಾಡೋದಾದ್ರೆ ಅರುಣ್.
ರೋಜಾ, ಏನಂದ್ರೆ ಇವತ್ತು darshan ಅವರ ಪಾಲಿಗೆ ಒಂದು ಮಹತ್ವದ ದಿನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಳೆದ ವರ್ಷ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ darshan ಅವರು ಬಂಧನ ಆಗಿದ್ರು, ಮತ್ತೆ darshan ಸೇರಿ pavithra Gowda ಎಲ್ಲರೂ ಸಹ ಬಂಧನ ಆಗಿದ್ರು. ಸೊ ಇವತ್ತು ಏನು ಕೋರ್ಟ್ ಚಾರ್ಜಸ್ ಅನ್ನ ಫ್ರೇಮ್ ಮಾಡಕ್ಕೆ ನಿಗದಿಯನ್ನ ಮಾಡಿರುವಂತದ್ದು. ಅಂದ್ರೆ ಆಗಸ್ಟ್ ಹದಿನಾಲ್ಕರಂದು ಏನು ಅವರು ಪರಪ್ಪನಗ್ರಹಾರ ಜೈಲಿಗೆ ಹೋಗಿದ್ರು. ಸುಪ್ರೀಂ ಕೋರ್ಟ್ ನಿಂದ ಜಾಮೀನು ರದ್ದಾದ ಸಂದರ್ಭದಲ್ಲಿ ಆದ ಆದ ನಂತರ ಇದು ಇವತ್ತು ಅವರು ಹೊರಗಡೆ ಬರ್ತಾ ಇರುವಂತದ್ದು. ಬಹುಶಃ ಎರಡು ತಿಂಗಳ ನಂತರ darshan ಅವರು ಇವತ್ತು ಹೊರಗಡೆ ಬರ್ತಾ ಇರುವಂತದ್ದು ರೋಜಾ. ಸೊ ಇವತ್ತು ಎರಡು ನಲವತ್ತೈದಕ್ಕೆ ಐವತ್ತೇಳನೇ ಸಿ ಸಿ ಎಚ್ ಕೋರ್ಟ್ ಮುಂದೆ ಹಾಜರಾಗ್ತಾರೆ. ಆ ಹಾಜರಾಗದ ಸಂದರ್ಭದಲ್ಲಿ ಎಲ್ಲ ಆರೋಪಿಗಳ ಹಾಜರಾತಿಯನ್ನ ಕೋರ್ಟ್ ಸಹ ಪಡೆದುಕೊಳ್ಳುತ್ತೆ. ಆನಂತರ ಏನು ಚಾರ್ಜಸ್ ಫ್ರೇಮ್ ಮಾಡುವ ಬಗ್ಗೆ ಕೋರ್ಟ್ ಸಹ ಒಂದು ಆರೋಪಿಗಳಿಗೆ ಒಂದು ಹೇಳಿಕೆಯನ್ನ ಪಡ್ಕೊಂಡಿರುತ್ತೆ. ಅಂದ್ರೆ ಪ್ರಮುಖವಾಗಿ ಎ ಒನ್ ಯಾರು pavithra Gowda ಇದ್ದಾರೆ, ಮತ್ತೆ ಎ ಟು darshan ಯಾರಿದ್ದಾರೆ. ಸೊ ಅವರ ಹಾಜರಾತಿ ಆದ ನಂತರ ಏನು ಈ ರೀತಿ ನಿಮ್ಮ ಮೇಲೆ ಈ ರೀತಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ ಕಾಮಾಕ್ಷಿ ಪಾಳ್ಯ ಪೊಲೀಸರು, ಮತ್ತೆ ನಿಮ್ಮ ಮೇಲೆ ಈ ರೀತಿ ಅಂತ ಆರೋಪವನ್ನ ಮಾಡಿದ್ದಾರೆ, ಮತ್ತೆ ಈ ರೀತಿ ಕೆಲವೊಂದು ಸೆಕ್ಷನ್ಗಳನ್ನು ಸಹ ಆಡ್ ಮಾಡಿದ್ದಾರೆ. ಸೊ ಇದು ಈ ಸೆಕ್ಷನ್ಗಳಿಗೆ ಇಷ್ಟಿಷ್ಟು ಶಿಕ್ಷೆ ಪ್ರಮಾಣ ಪ್ರಕಟ ಇರುತ್ತೆ, ಮತ್ತೆ ಇಷ್ಟು ವರ್ಷಗಳ ಕಾಲ ಶಿಕ್ಷೆಯನ್ನ ಏನು ಇರುತ್ತೆ ಒಂದು ವೇಳೆ ನೀವೇನಾದ್ರು ಆರೋಪ ಸಾಬೀತಾದ್ರೆ. ಹಾಗಾಗಿ ನಿಮ್ಮ ಮೇಲೆ ಇರುವಂತಹ ಏನು ಆರೋಪಗಳೇನಿದೆ ಮತ್ತೆ ನಿಮ್ಮ ಮೇಲೆ ಇರುವಂತಹ ಚಾರ್ಜಸ್ ಏನಾದ್ರು ಏನಿದೆ, ಸೊ ಅದನ್ನ ನೀವು ಒಪ್ಕೊಳ್ತೀರಾ ಅನ್ನೋ ಒಂದು ಪ್ರಶ್ನೆಯನ್ನ ಮೊದಲನೇ ಬಾರಿಗೆ ಮೊದಲಿಗೆ ಕೇಳುತ್ತೆ. ಆನಂತರ ಅವ್ರೇನಾದ್ರು ಅದಕ್ಕೆ ನಿರಾಕರಣೆ ಮಾಡಿದ್ರೆ ಅದನ್ನ ನೀವೇನಾದ್ರೂ ಒಪ್ಕೊಂಡಿಲ್ಲ ಅಂದ್ರೆ ಕೇಸ್ ನಡೆಸ್ತೀರಾ, ಮತ್ತೆ ನಿಮ್ಮ ವಕೀಲರಲ್ಲಿ ಇಟ್ಕೊಂಡು ನೀವು ಕೇಸನ್ನ ನಡೆಸ್ತೀರಾ ಅಂತ ಹೇಳ್ಬಿಟ್ಟು ಆ ಜಡ್ಜ್ಗಳು ಆ ಪ್ರಶ್ನೆಯನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಎಲ್ಲಾ ಆರೋಪಿಗಳು ಅಂದ್ರೆ ಎಲ್ಲ ಎಲ್ಲಾ ಕೇಸ್ಗಳಲ್ಲೂ ಸಹ ಏನು ಆರೋಪಿಗಳ ಒಂದೇ ಉತ್ತರ ಇರುತ್ತೆ. ಅಂದ್ರೆ ನಾವು ಕೇಸನ್ನ ಕಂಟೆಸ್ಟ್ ಮಾಡ್ತೀವಿ, ನಾವು ಕೇಸನ್ನ ನಡೆಸ್ತೀವಿ, ಇಲ್ಲಿ ನಮ್ಮ ಮೇಲೆ ಇರುವಂತಹ ಚಾರ್ಜಸ್ ಏನಿದೆ ಮತ್ತೆ ನಮ್ಮ ಮೇಲೆ ಏನು ಕೇಸ್ ಹಾಕಿದ್ದಾರೆ ಇದೆಲ್ಲವೂ ಸುಳ್ಳು, ನಾವು ಇದನ್ನ ಫೇಸ್ ಮಾಡ್ತೀವಿ, ನಾವು ಇದನ್ನ ವಕೀಲರನ್ನ ಇಟ್ಕೊಂಡು ಏನು ಕೇಸನ್ನ ಕೋರ್ಟ್ನಲ್ಲಿ ನಡೆಸ್ತೀವಿ ಅಂತ ಹೇಳ್ಬಿಟ್ಟು ಆರೋಪಿಗಳ ಉತ್ತರ ಆಗಿರುತ್ತೆ. ಅದಾದ ನಂತರ ಮುಂದಿನ ಒಂದು ಇಪ್ಪತ್ತು ದಿನಗಳ ಕಾಲ ಕಾಲಾವಕಾಶನ ಕೊಡುತ್ತೆ. ಮತ್ತೆ ಆ ಚಾರ್ಜ್ ಶೀಟ್ ನಲ್ಲಿ ಯಾರೆಲ್ಲಗೆ ಯಾರೆಲ್ಲ ಉಲ್ಲೇಖ ಮಾಡಿದ್ದಾರೆ ಅಂದ್ರೆ ಆ ವಿಟ್ನೆಸ್ ಗಳಿರ್ಬೋದು ಮತ್ತೆ ಸಾಕ್ಷಿಗಳಿರ್ಬೋದು, ಯಾರೆಲ್ಲ ಎಲ್ಲ ಉಲ್ಲೇಖ ಮಾಡಿದ್ದಾರೆ, ಸೊ ಅವ್ರಿಗೆಲ್ಲ ಸಮನ್ಸ್ ಅನ್ನ ಕೋರ್ಟ್ ನಿಂದ ಜಾರಿ ಮಾಡುತ್ತೆ. ಅಂದ್ರೆ ಇಷ್ಟು ಇಪ್ಪತ್ತನೇ ತಾರೀಕು ಇಪ್ಪತ್ತ ಇಪ್ಪತ್ತು ದಿನ ಇಪ್ಪತ್ತು ದಿನಗಳಾದ ನಂತರ ಒಂದಷ್ಟು ಒಂದು ದಿನಾಂಕವನ್ನ ಕೊಡುತ್ತೆ. ಆ ದಿನಾಂಕದಂತೂ ಯಾರಿಗೆ ಸಮನ್ಸ್ ಹೋಗುತ್ತೆ ಕೋರ್ಟ್ ನಿಂದ ಮತ್ತೆ ಯಾರಿಗೆ ನೋಟಿಸ್ ಹೋಗುತ್ತೆ, ಅವರು ಬಂದು ಕೋರ್ಟ್ ನಲ್ಲಿ ಅವರು ಸಾಕ್ಷಿಯನ್ನ ಹೇಳ್ಬೇಕಾಗುತ್ತೆ. ಮತ್ತೆ ಅವತ್ತು ವಿಚಾರಣೆ ಸಹ ನಡೀತೆ. ಅಂದ್ರೆ ಆರೋಪಿಗಳ ಪರ ಯಾರು ವಕೀಲರು ಇರ್ತಾರೆ, ಸೊ ಅವರು ಯಾರು ಸಾಕ್ಷಿಗಳು ಬರ್ತಾರೆ, ಸೊ ಅವರನ್ನ ಕ್ರಾಸ್ ಎಕ್ಸಾಮಿನೇಷನ್ ಅನ್ನ ಮಾಡ್ತಾರೆ. ಮತ್ತೆ ಅವರನ್ನ ಕೇಳ್ತಾರೆ, ಪ್ರಶ್ನೆಯನ್ನ ಮಾಡ್ತಾರೆ, ನೀವು ಈ ರೀತಿ ಈ ಒಂದು ಪ್ರಕರಣದಲ್ಲಿ ನೀವು ಸಾಕ್ಷಿ ಹೇಳಿದ್ದೀರಾ, ಸೊ ಆವತ್ತು ನೀವು ಅಲ್ಲಿಗೆ ಯಾಕೆ ಹೋಗಿದ್ರೆ, ಮತ್ತೆ ಆ ಟೈಮಲ್ಲಿ ಏನ್ ಮಾಡ್ತಾ ಇದ್ರಿ, ಮತ್ತೆ ಅಲ್ಲಿಗೆ ಹೋಗಕ್ಕೆ ನಿಮ್ಗೆ ಯಾರು ಹೇಳಿದ್ರು, ಮತ್ತೆ ಈ ರೀತಿ ಕೆಲವೊಂದಷ್ಟು ಕ್ರಾಸ್ ಎಕ್ಸಾಮಿನೇಷನ್ಸ್ ಅನ್ನ ಏನು ಆರೋಪಿಗಳ ಪರ ವಕೀಲರು ಯಾರು ಸಾಕ್ಷಿಗಳು ಇರ್ತಾರೆ, ಸೊ ಅವ್ರಿಗೆ ಏನೋ ಆ ಪ್ರಶ್ನೆಯನ್ನ ಮಾಡುತ್ತೆ. ಮತ್ತೆ ನ್ಯಾಯಾಧೀಶರು ಸಹ ಒಂದಷ್ಟು ಪ್ರಶ್ನೆಗಳನ್ನ ಸಹ ಆ ಸಾಕ್ಷಿಗಳಿಗೆ ಕೇಳ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಕೊಟ್ಟಂತ ಹೇಳಿಕೆಗಳನ್ನ ಸಹ ದಾಖಲೆ ಮಾಡ್ಕೊಳ್ಳುತ್ತೆ ಕೋರ್ಟ್. ಆನಂತರ ಆ ಚಾರ್ಜ್ ಶೀಟ್ ನಲ್ಲಿ ಇರುವಂತಹ ಅವರ ಹೇಳಿಕೆಯನ್ನು ಎಲ್ಲವನ್ನೂ ಸಹ ತಾಳೆ ಮಾಡಿ ನೋಡ್ತಾರೆ, ಮತ್ತೆ ಮ್ಯಾಚ್ ಆಗುತ್ತಾ ಇಲ್ವಾ ಅನ್ನೋದನ್ನ ನೋಡ್ತಾರೆ. ಅಂದ್ರೆ ಈ ಒಂದು ಪ್ರಕರಣದಲ್ಲಿ ಪ್ರಮುಖವಾಗಿ ಏನು ಐವರು ಐ ವಿಟ್ನೆಸ್ ಗಳು ಇರುವಂತದ್ದು ರೋಜಾ. ಸೊ ಐವರು ಐ ವಿಟ್ನೆಸ್ ಗಳು ಬಹಳ ಪ್ರಮುಖವಾಗಿರ್ತಾರೆ. ಯಾಕಂದ್ರೆ ಆ ಶೆಡ್ ನಲ್ಲಿ ಕೆಲಸ ಮಾಡಿದವರು ಇರ್ಬೋದು, ಮತ್ತೆ ಅಲ್ಲಿನ ಸೆಕ್ಯೂರಿಟಿ ಗಾರ್ಡ್ ಇರ್ಬೋದು, ಮತ್ತೆ ಎಲ್ಲರ ಹೇಳಿಕೆಗಳನ್ನು ಸಹ ಈಗಾಗಲೇ ಕೋರ್ಟ್ ದಾಖಲಿಸುವಂತದ್ದು, ಮತ್ತೆ ಅವರು ಅವರಿಂದ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ ಸಹ ಪಡೆದುಕೊಂಡಿರುವಂತದ್ದು. ಹಾಗಾಗಿ ಇವರು ಒಂದು ವೇಳೆ ಅವರು ಏನಾದ್ರು ನಾಲ್ಕು ಜನ ಯಾರಿದ್ದಾರೆ ಮತ್ತೆ ಐದು ಜನ ಯಾರಿದ್ದಾರೆ, ಅವರೇನಾದ್ರು ಕೋರ್ಟ್ ನಲ್ಲಿ ಬಂದು ಏನೋ ಉಲ್ಟಾ ಏನಾದ್ರು ಹೊಡೆದ್ರೆ, ಅಂದ್ರೆ ನಮ್ಗನ್ನ ನಮ್ಮ ಹತ್ರ ಪೊಲೀಸರು ಬಲವಂತವಾಗಿ ನಮ್ಮಿಂದ ಸ್ಟೇಟ್ಮೆಂಟ್ ಅನ್ನ ಪಡ್ಕೊಂಡಿದ್ದಾರೆ ಮತ್ತೆ ನಮಗೆ ಬೆದರಿಸಿದ್ದಾರೆ ಅಂತ ಹೇಳ್ಬಿಟ್ಟು ಏನು ಪೊಲೀಸರು ವಿರುದ್ಧನೇ ಅಂದ್ರೆ ಉಲ್ಟಾ ಏನಾದ್ರು ಹೊಡೆದ್ರೆ, ಈ ಇದರಲ್ಲಿ ಪ್ರಮುಖವಾಗಿ ಏನಂದ್ರೆ ಈ ಕೇಸ್ ನಲ್ಲಿ ಒಂದು ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಇದೆ, ಮತ್ತೆ ಎಲೆಕ್ಟ್ರಾನಿಕ್ ಡಿವೈಸ್ ಎವಿಡೆನ್ಸ್ ಇದೆ. ಸಾಕಷ್ಟು ಎವಿಡೆನ್ಸ್ಗಳು ಎಲೆಕ್ಟ್ರಾನಿಕ್ ಮಾದರಿಯಲ್ಲಿ ಪೊಲೀಸರಿಗೆ ಸಿಕ್ಕಿರುವಂತದ್ದು. ಮತ್ತೆ ಈ ಒಂದು ಟ್ರಯಲ್ ಪ್ರಾರಂಭ ಆದ ಸಂದರ್ಭದಲ್ಲಿ ಸಹ ಏನೋ ವಿಡಿಯೋಗಳನ್ನ ಪ್ರೆಸೆಂಟ್ ಮಾಡಬಹುದು. ಯಾಕಂದ್ರೆ ಕೋರ್ಟ್ ಮುಂದೆ ಇದ್ದಾರೆ ರೇಣುಕಾಸ್ವಾಮಿಯನ್ನ ದರ್ಶನ್ ಅವರು ಹೊಡಿತಾ ಇರುವಂತಹ ವಿಡಿಯೋ ಇರ್ಬೋದು, ಮತ್ತೆ ಬೇರೆ ಬೇರೆ ವಿಡಿಯೋಗಳನ್ನ ಏನು ಅವರು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿರಲ್ಲ. ಹಾಗಾಗಿ ಪ್ರಮುಖವಾಗಿ ಏನಂದ್ರೆ ಈಗ ಏನು ಟ್ರಯಲ್ ಏನು ಸ್ಟಾರ್ಟ್ ಆಗುತ್ತೆ ಆ ಒಂದು ಸಂದರ್ಭದಲ್ಲಿ ಅದನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬಹುದು. ಯಾಕಂದ್ರೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವಂತ ಸಂದರ್ಭದಲ್ಲಿ ಆರೋಪಿಗಳ ಪರ ವಕೀಲರು ಪ್ರಶ್ನೆ ಮಾಡಬಹುದು, ನೀವು ಆವಾಗ ಕೊಟ್ಟಿಲ್ಲ ಅಂತ. ಆಗ ಏನು ಎವಿಡೆನ್ಸ್ ನಾಶ ಆಗೋ ಅನ್ನೋ ದೃಷ್ಟಿಯಲ್ಲಿ ಇದು ಇಟ್ಕೊಂಡು ನಾವು ಆಗ ಕೊಟ್ಟಿಲ್ಲ. ಹಾಗಾಗಿ ನಾವು ಕೋರ್ಟ್ಗೆ ಆವಾಗ ಮನವರಿಕೆ ಮಾಡಿದ್ವಿ. ಸ್ಥಳೀಯ ನ್ಯಾಯಾಲಯ ಏನಿರುತ್ತೆ ಮತ್ತೆ ಎ ಸಿ ಎಂ ಕೋರ್ಟ್ ಏನಿರುತ್ತೆ ಆ ಕೋರ್ಟ್ ಗಮನಕ್ಕೆ ತಂದಿರ್ತೀವಿ, ನಾವು ಅದನ್ನ ಎವಿಡೆನ್ಸ್ ಟೈಮಲ್ಲಿ ಕೊಟ್ಟಿರ್ತೀವಿ ಅಂತ ಹೇಳಿ ಹೇಳ್ತೀವಿ ಅಂತ ಹೇಳ್ಬಿಟ್ಟು ಆ ಪ್ರಾಸಿಕ್ಯೂಷನ್ ವಾದವನ್ನ ಮಾಡಬಹುದು. ಹಾಗಾಗಿ ಆ ವಿಡಿಯೋಗಳೇನಿರುತ್ತೆ ಅದು ಸಹ ಟ್ರಯಲ್ ಸಂದರ್ಭದಲ್ಲಿ ಬಹಳಷ್ಟು ಪ್ರಮುಖವಾಗುತ್ತೆ. ಹಾಗಾಗಿ ಇವತ್ತು ಎಲ್ಲ ಆರೋಪಿಗಳು ನ್ಯಾಯಾಧೀಶರ ಮುಂದೆ ಹಾಜರಾಗ್ತಾರೆ. ಆನಂತರ ಅವರೆಲ್ಲರೂ ಸಹ ಹೇಳಿಕೆಗಳನ್ನ ಪಡ್ಕೊಂತಾರೆ, ಮತ್ತೆ ಒಂದು ಒಂದಷ್ಟು ದಿನಾಂಕ ಮುಂದಿನ ದಿನಾಂಕವನ್ನು ಕೊಡುತ್ತೆ. ಆ ಒಂದರಿಂದ ದರ್ಶನ್ ಅವರ ಪಾಲಿಗೆ ಒಂದು ಚಾರ್ಜಸ್ ಅನ್ನ ಫ್ರೇಮ್ ಮಾಡ್ತಾರೆ. ಮತ್ತೆ ಅವರು ತನಿಖೆಯನ್ನು ಎದುರಿಸಬೇಕಾಗುತ್ತೆ. ಯಾರು ಸಾಕ್ಷಿಗಳು ಯಾರು ಇರ್ತಾರೆ, ಸೊ ಸಾಕ್ಷಿಗಳು ಆರೋಪಿಗಳನ್ನ ಗುರುತು ಇಡುವ ದಿನ ಏನಿರುತ್ತೆ ಅವತ್ತು ಮತ್ತೆ ಅವರನ್ನ ಯಾರು ಆರೋಪಿಗಳಿರ್ತಾರೆ ಅವರೆಲ್ಲರನ್ನು ಸಹ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಅನ್ನ ಮಾಡ್ತಾರೆ. ಅವಾಗ ಸಾಕ್ಷಿಗಳು ಯಾರು ಇರ್ತಾರೆ ಅವರು ಬಂದ್ಬಿಟ್ಟು ದರ್ಶನ್ ಅವರು ನೋಡಿದ್ರ ನೀವು ಅವತ್ತು ಆ ಶೆಡ್ ನಲ್ಲಿ ಅಂತ ಹೇಳ್ಬಿಟ್ಟು ಪ್ರಶ್ನೆಯನ್ನ ಮಾಡ್ತಾರೆ. ಸಾಕ್ಷಿಗಳನ್ನ ಎದುರು ಬದುರು ಇಟ್ಕೊಂಡು ಸಹ ಒಂದು ಆರೋಪಿಗಳ ಗುರುತು ಪತ್ತೆ ಹಚ್ಚುವಂತ ಕಾರ್ಯ ಸಹ ನಡೆಯುತ್ತೆ. ಒಟ್ಟಿನಲ್ಲಿ ಇವತ್ತು ಏನೋ ಒಂದು ದರ್ಶನ್ ಅವರ ಪಾಲಿಗೆ ಒಂದು ಮಹತ್ವ ಇದೆ. ಇವತ್ತಿನಿಂದ ದರ್ಶನ್ ಅವರು ಕೊಲೆ ಪ್ರಕರಣದಲ್ಲಿ ಚಾರ್ಜಸ್ ಅನ್ನ ಫ್ರೇಮ್ ಏನೋ ನಿಗದಿ ಪಡ್ತಾರೆ. ಮತ್ತೆ ದರ್ಶನ್ ಅವರು ಈ ಈ ಒಂದು ಪ್ರಕರಣದಲ್ಲಿ ಟ್ರಯಲ್ ಆರಂಭ ಮತ್ತೆ ಎದುರು ಟ್ರಯಲ್ ಅನ್ನ ಎದುರಿಸಬೇಕಾಗುತ್ತೆ. Roja.
All right, thank you Arun ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಮೂರು ತಿಂಗಳ ಬಳಿಕ ಸುಬ್ಬ ಸುಬ್ಬಿ ಮುಖಾಮುಖಿಯಾಗಲಿದ್ದಾರೆ. ಕೋರ್ಟ್ಗೆ ಹಾಜರಾಗಲಿದ್ದಾರೆ darshan ಹಾಗೆ pavithra Gowda. ಚಾರ್ಜ್ ಫ್ರೇಮ್ ಹಿನ್ನೆಲೆ ನ್ಯಾಯಾಲಯಕ್ಕೆ ಆಗಮಿಸ್ತಾ ಇದ್ದಾರೆ darshan ಹಾಗೆ pavithra Gowda. ಮೂರು ತಿಂಗಳ ಬಳಿಕ ಇಬ್ರು ಕೂಡ ಮುಖಾಮುಖಿ ಆಗಲಿದ್ದಾರೆ. ಕಟಕಟೆಯಲ್ಲಿ ನಿಲ್ಲಲಿದ್ದಾರೆ darshan ಹಾಗೆ pavithra Gowda. ಸೆಂಟ್ರಲ್ ಜೈಲಿಂದ ಆಗಮಿಸಲಿದ್ದಾರೆ ಆರೋಪಿಗಳಿಬ್ರು ಕೂಡ. darshan pavithra Gowda ಮೂರು ತಿಂಗಳ ಬಳಿಕ ಮುಖಾಮುಖಿ ಆಗಲಿದ್ದಾರೆ. ಕಟಕಟೆಯಲ್ಲಿ ನಿಲ್ಲಲಿದ್ದಾರೆ darshan ಹಾಗೆ pavithra Gowda. ಸೆಂಟ್ರಲ್ ಜೈಲಿಂದ ಆಗಮಿಸಲಿದ್ದಾರೆ. ಮೂರು ತಿಂಗಳ ಬಳಿಕ ಇಬ್ರು ಕೂಡ ಮುಖಾಮುಖಿ ಆಗ್ತಾ ಇರುವಂಥದ್ದು. ಇನ್ನೇನು ಕೆಲವೇ ಹೊತ್ತಲ್ಲಿ ವಿಚಾರಣೆ ಆರಂಭ ಆಗುತ್ತೆ, ಆಗಮಿಸಲಿದ್ದಾರೆ. ಸದ್ಯಕ್ಕೆ ಪರಪ್ಪನ ಅಗ್ರಹಾರದಿಂದ ಪೊಲೀಸರು ಕರೆತರೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಕೆಲವೇ ಹೊತ್ತಲ್ಲಿ ಬೆಂಗಳೂರು ಸಿಸಿಎಚ್ ಕೋರ್ಟ್ಗೆ ಆಗಮಿಸಲಿದ್ದಾರೆ ಇಬ್ರು ಕೂಡ. ಸೆಂಟ್ರಲ್ ಜೈಲಿಂದ ಮೂರು ತಿಂಗಳ ಬಳಿಕ ಮುಖಾಮುಖಿ ಆಗ್ತಾ ಇರುವಂಥದ್ದು. ಕೆಲವೇ ಹೊತ್ತಲ್ಲಿ ಡಿ ಗ್ಯಾಂಗ್ ಜೈಲಿಂದ ಕೋರ್ಟ್ನತ್ತ ಆಗಮಿಸಲಿದೆ. ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಭದ್ರತೆ ಕೂಡ ಹೆಚ್ಚಿರುವಂಥದ್ದು. darshan, pavithra Gowda ಸೇರಿ ಆರು ಮಂದಿ ಆರೋಪಿಗಳು ಜೊತೆಗಿದ್ದಾರೆ. ಎಪ್ಪತ್ತೇಳು ಐವತ್ತೇಳನೇ ಸಿಸಿಎಚ್ ಕೋರ್ಟ್ ಬಳಿಯೂ ಕೂಡ ಬಿಗಿ ಭದ್ರತೆಯನ್ನ ಒದಗಿಸಲಾಗಿದೆ. Because Darshan Pavithra ಬರ್ತಾ ಇದ್ದಾರೆ ಅಂತ ಅಂದಾಗ darshan ಅಭಿಮಾನಿಗಳಾಗಿರ್ಬೋದು, ಜಮಾಯಿಸುವಂತಹ ಸಾಧ್ಯತೆಗಳಿರುತ್ತೆ. ಸೊ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಆಗಬಾರ್ದು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಬಿಗಿ ಭದ್ರತೆಯನ್ನ ಆಯೋಜನೆ ಮಾಡಲಾಗಿದೆ. ಪರಪ್ಪನ ಅಗ್ರಹಾರದಲ್ಲೂ ಕೂಡ ಈ ಕಡೆ ಐವತ್ತೇಳನೇ ಸಿಸಿಎಚ್ ಕೋರ್ಟ್ ಹತ್ರ ಕೂಡ ಎರಡೂ ಕಡೆ ಕೂಡ ಬಿಗಿ ಬಂದೋಬಸ್ತನ್ನ ಮಾಡಲಾಗಿದೆ. ಇದೀಗ ಆರೋಪಿಗಳನ್ನ ಕರೆತರಲಾಗ್ತಾ ಇದೆ ಪರಪ್ಪನ ಅಗ್ರಹಾರದಿಂದ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಿದೆ. darshan Pavithra ಗೌಡರನ್ನು ಕೂಡ ಕೆಲವೇ ಹೊತ್ತಲ್ಲಿ ಕರೆತರಲಾಗುತ್ತೆ. ಮೂರು ತಿಂಗಳ ಬಳಿಕ ಇಬ್ಬರು ಕೂಡ ಮುಖಾಮುಖಿ ಆಗ್ತಿದ್ದಾರೆ. ಈ ಹಿಂದೆ ವಿಚಾರಣೆಗೆ ಹಾಜರಾದಂತಹ ಸಂದರ್ಭದಲ್ಲಿ Pavithra ಗೌಡಗೆ ಬೆನ್ನು ತಟ್ಟಿ ಧೈರ್ಯವನ್ನ ಹೇಳಿದ್ರು darshan ಅನ್ನುವಂಥ ಮಾಹಿತಿ ಕೂಡ ಹೊರಬಿದ್ದಿತ್ತು. ಕೈ ಹಿಡಿದುಕೊಂಡಿದ್ರು ಅನ್ನುವಂತಹ, ಜೊತೆಗೆ ಹೋಗುವಂತಹ ಸಂದರ್ಭದಲ್ಲಿ ಒಂದು ಶೇಕ್ ಹ್ಯಾಂಡ್ ಅನ್ನ ಕೊಟ್ಟರು ಅನ್ನುವಂತಹ ಮಾಹಿತಿ ಕೂಡ ಹೊರಬಿದ್ದಿತ್ತು. ಇದೀಗ ಮೂರು ತಿಂಗಳ ಬಳಿಕ ಮತ್ತೆ darshan ಹಾಗೆ pavithra Gowda ಮುಖಾಮುಖಿ ಆಗಲಿದ್ದಾರೆ.